ಶರಣಾರ್ಥಿಗಳು. ನನಗೊಂದು ಸ್ವಾನುಭವದ ನೆಲೆಯ ನಾನೇನು ಬಲ್ಲೇನೆ, ನೀನೇ ಒಳಪಕ್ಕು ಏನೋ ನುಡಿಸಿತೊಲಗಲಿ, ನಾನು ಬಿಡದಿರುವೆ ಕೃಪೆಯಾಗು ಅನ್ನುವ ಹಾಗೆ ಈಗೊಂದು ಕ್ಷಣದಲ್ಲಿ ಅನ್ನಿಸ್ತು. ಅಂದರೆ ಈ ಪ್ರತಿಯೊಬ್ಬರಲ್ಲೂ ಆ ಪರಮಾತ್ಮನ ಒಂದು ಚೈತನ್ಯ ಶಕ್ತಿ ಇರುತ್ತೆ. ಇದೆಲ್ಲ ಆ ಪರಮಾತ್ಮನಿಗೆ ಅರ್ಪಣೆ. ಯಾಕೆಂದ್ರೆ ಅದು ನನಗಲ್ಲ, ನನ್ನದಲ್ಲ. ಅದು ಏನೇ ಮಾಡಿದ್ರು ಅದು ಆ ಚೈತನ್ಯ ಒಳಗಿದ್ದಾಗ ಮಾತ್ರ ಅದು ಸಾಧ್ಯ. ಆ ಪರಮಾತ್ಮನಿಗೆ ಅರ್ಪಿತ ಅಂತ ಹೇಳ್ತಾ ಇದ್ದೀನಿ. ಬಯಸಿ ಬಂದುದು ಅಂಗಭೋಗ, ಬಯಸದೆ ಬಂದುದು ಲಿಂಗಭೋಗ ಅಂತ ಹೇಳ್ತಾರೆ. ನಾನು ಯಾವುದನ್ನು ಖಂಡಿತ ಇದನ್ನ ಬಯಸಿಲ್ಲ, ಬಯಸೋದು ಇಲ್ಲ. ಆದ್ರೆ ಆ ಪರಮಾತ್ಮನಿಗೆ ಅದು ಅರ್ಪಣೆ. ಈ ವಚನಗಳ ವಿಚಾರ ಹೇಳ್ಬೇಕು ಅಂತಂದ್ರೆ ಅಲ್ಲಿ ಪೇಪರಲ್ಲಿ ಆ್ಯಡ್ ಬಂತು, ಕಂಠಪಾಠ ಸ್ಪರ್ಧೆ ಅಂತ. ನನಗೆ ಈಗೊಂದೇ ಹೋದ ವರ್ಷ ಅಥಣಿನಲ್ಲೇನೋ ಇತ್ತು, ಬೆಳಗಾಮಲ್ಲಿ. ಅವಾಗಲೂ ನನ್ಗೆ ಹೋಗ್ಬೇಕು ಅಂತ ಮನ್ಸಾಯ್ತು, ಮತ್ತೆ ಅಷ್ಟು ದೂರ ಹೋಗ್ಬೇಕಲ್ಲ ಅಂತ ಸುಮ್ಮನೆ ಆದೆ. ಇಲ್ಲಿ ಪೇಪರಲ್ಲಿ ನೋಡಿದ ತಕ್ಷಣ ನಾನು ಭಾಗವಹಿಸ್ಬೇಕು ಅಂತ ತಕ್ಷಣ ಯಾರನ್ನು ಕೇಳಲಿಲ್ಲ, ಹೆಸರು ಕೊಟ್ಟೆ. ಕೊಟ್ಟಾದ್ಮೇಲೆ ನನ್ಗೆ ಅನ್ನಿಸ್ತು, ಇಲ್ಲ ಹೇಳ್ಬೇಕು. ಯಾಕೆ ಅಂತಂದ್ರೆ ಇದು ಒಂದು ವರ್ಷಕ್ಕೆ ಎರಡು ವರ್ಷದಲ್ಲಿ ಕಲಿತು ಹೇಳಕ್ ಸಾಧ್ಯ ಇಲ್ಲ ಯಾರಿಗೂ. ಯಾಕೆಂದ್ರೆ ಅದು ಹೇಳ್ಬೋದು, ಆದ್ರೆ ಅಷ್ಟು ನಿರರ್ಗಳವಾಗಿ ಹೇಳೋದಕ್ಕೆ ಕಷ್ಟ ಆಗುತ್ತೆ. ನೀವು ಯಾವಾಗಲೂ ಸತತವಾಗಿ ಅಭ್ಯಾಸ ಮಾಡ್ತಾ ಇರ್ತೀನಿ. ಹಂಗಾಗಿ ನನ್ಗೆ ಹೇಳ್ಬೇಕು, ಒಂದು ವೇದಿಕೆ ಸಿಕ್ತಲ್ಲ ಅನ್ನೋ ಒಂದು ಆನಂದಕ್ಕೆ ಹೇಳಿ ಒಪ್ಕೊಂಡೆ. ಅಲ್ಲಿ ಹೋದಾಗ ಐವತ್ತೆರಡು ಜನ ಪಾರ್ಟಿಸಿಪೇಟ್ ಮಾಡಿದ್, ಐವತ್ತೆರಡು ಜನ ಬಂದಿದ್ರು ಅಲ್ಲಿ. ಮೂರು ಸಂತೋಷ ಏನಂದ್ರೆ ಮೂರು ವರ್ಷದಿಂದ ತೊಂಬತ್ತೈದು ವರ್ಷದ ವಯೋಮಿತಿಯ ಜನರು ಕೂಡ ಬಂದಿದ್ರು.
ಜನರು ಭಾಗವಹಿಸಿ
ಖುಷಿ ಆಯ್ತು. ಅಲ್ಲಿ ನೋಂದಣಿ ಮಾಡ್ಕೊಳ್ಳುವಾಗ ಸಾವಿರದ ಸಾವಿರ ನಾವು ಒಂದು ಪ್ರತಿ ತಗೊಂಡೋಗ್ಬೇಕು, ನಾವು ಕಲ್ತಂತ ವಚನಗಳ ಪ್ರತಿನ ತಗೊಂಡೋಗಿ ಕೊಟ್ಟಾಗ ಅವರು ಸಾವಿರದವ್ರನ್ನೇ ಒಂದು ಇದು ಮಾಡ್ತಾರೆ, ಎಲ್ಲ ಸಪ್ರೇಟ್ ಮಾಡ್ತಾರೆ.
ಭಾಗ
ಈಗ ಐನೂರು, ಮುನ್ನೂರು, ಇನ್ನೂರು ಎಷ್ಟು ಮಕ್ಳುಗಳೆಲ್ಲ ಪಾಪ ಒಂದು ಪ್ರೇರಣೆ, ಅವಕ್ಕೆ ಕಲ್ತಿರೋದಕ್ಕೆ ಒಂದು ಪ್ರಯತ್ನ ಇದ್ದಂಗೆ.
ಪ್ರಯತ್ನ ಪಟ್ಟಿರ್ತಾರೆ.
ಸಾವಿರ ಹೇಳೋರು ಮೂರೇ ಜನ ಇದ್ದಿದ್ದು. ಅದರಲ್ಲಿ ಲಾವಣ್ಯ, ನಾನು ಮತ್ತೆ ಇನ್ನೊಬ್ರು ಜೆಂಟ್ಸ್ ಕಲ್ಯಾಣದವರು. ಆದ್ರೆ ಅವ್ರು ಮುನ್ನೂರಕ್ಕೆ ಅವ್ರಿಗೆ ಆಗ್ಲಿಲ್ಲ, ಮರ್ತೋಗ್ಬಿಡುತ್ತೆ ಅದು. ಒಂದಾದ್ಮೇಲೆ ಒಂದು ಹೇಳುವಾಗ ಅವ್ರು ಇಂಟ್ ಕೊಡಲ್ಲ ನಮಗೆ, ನೆಕ್ಸ್ಟ್ ಯಾವ್ದು ಅನ್ನೋದನ್ನ ಯಾವ್ದು ಕೊಡಲ್ಲ. ಆ ನೆಕ್ಸ್ಟ್ ಯಾವ್ದಿರುತ್ತೆ ಅದನ್ನೇ ಹೇಳ್ಬೇಕು. ಅಲ್ಲಿ ಒಂದು ಸ್ಪೆಲ್ಲಿಂಗ್ ಇದಾದ್ರೂ ಇದ್ ಮಾಡ್ತಾರೆ, ನೆಕ್ಸ್ಟ್
ಅಬ್ಬಾ ಇವು
ಯಾವ್ದು ಬೇಕು ಅದು ಹೇಳಂಗಿಲ್ಲ.
ಯಾವ್ದು ಅನ್ನೋದನ್ನ ಯಾವ್ದನ್ನು ಹೇಳಲ್ಲ.
ಕಟ್ಟಿರ್ತಾರಲ್ಲ ಕಂಠಿಯ, ಅದ್ರಲ್ಲಿ ಹೆಂಗಿತ್ತು ಹಂಗೆ.
ಆ ರೀತಿ ತುಂಬಾ ಟಫ್ ಇರ್ ಟಫೇ ಹೇಳ್ಬೇಕು ಅಂತಂದ್ರೆ. ನನಗೆ ಇಲ್ಲಿ ನಾನು ಮನೆಯಲ್ಲಿ ಒಂದು ಇಪ್ಪತ್ತು ದಿವಸದೊಳಗೆ ಒಂದು ಬರ್ಕೊಂಡು ಎಲ್ಲ ರೆಡಿ ಮಾಡಿಕೊಂಡು ಈ ಟ್ವೆಂಟಿ ಡೇಸ್ ಬ್ಯಾಕಲ್ಲಿ ನಾನು ಕುತ್ಕೊಂಡು ಫೋರ್ ಅವರ್ಸು ಕಂಟಿನ್ಯೂಸ್ ಆಗಿ ಹೇಳ್ದಂಗೆ ಒಂದು ಸಾವಿರನ ಫುಲ್ಲು ಮೂರು ಗಂಟೆ ಐವತ್ತು ನಿಮಿಷಕ್ಕೆ ಮುಗಿಸ್ತಾ ಇದ್ದೆ. ಒಬ್ಳೆ ಇವರು ತೋಟಕ್ಕೆ ಹೋಗೋರು, ಒಬ್ಳೆ ಕೂತ್ಕೊಂಡು ಹೇಳ್ತಾ ಇದ್ದೆ. ಮೂರು ಗಂಟೆ ಐವತ್ತು ನಿಮಿಷ, ಒಂದೊಂದು ದಿವಸ ನಾಲ್ಕು ಗಂಟೆ ಆಗೋದು. ಮೇಡಮರಿಗೆ ಗೊತ್ತು, ಯಾವಾಗಲೂ ಹೇಳ್ಕೊಂತಾನೆ ಇದ್ ನಾನು. ವಚನ ವಿರಹಿತಳಾಗಿರಿ. ಯಾ ನನಗೆ ಒಂದು ಸಂತೋಷ ಅಂತಂದ್ರೆ ಅಲ್ಲಿ ಸ್ಪರ್ಧೆ ಪ್ರೈಸು ಅದು ಯಾವುದು ಅಲ್ಲ, ಇಷ್ಟು ವಚನಗಳ ಚನ್ಬ ಸಿದ್ದರಾಮೇಶ್ವರ ಹೇಳ್ತಾರಲ್ಲ, ಒಂದ್ ಎಮ್ಮ ವಚನದೊಂದು ಪಾರಾಯಣಕ್ಕೆ ವ್ಯಾಸನದೊಂದು ಪುರಾಣ ಸಮಬಾರದಯ್ಯ, ನೂರೆಂಟು ಅಧ್ಯಯನಕ್ಕೆ ಶತರುದ್ರಿಯಾಗ ಸಮಬಾರದಯ್ಯ, ಸಾವಿರ ಗಾಯತ್ರಿ ಸಾವಿರ ವಚನಕ್ಕೆ ಗಾಯತ್ರಿ ಜಪ ಸಮಪಾರದಯ್ಯ ಅನ್ನುವ ರೀತಿಯಲ್ಲಿ ಆ ಒಂದು ಪಠಣ ಮಾಡಕ್ಕೆ ಪರಮ ಬಸವಣ್ಣನ ಕಾರುಣ್ಯ ಸಿಕ್ತಲ್ಲ ಅನ್ನೋ ಒಂದು ಆನಂದ ತುಂಬಾ ತುಂಬಾ ಆಗಿತ್ತು. ಅದು ಹೇಳಕ್ಕೆ ಅಸಾಧ್ಯ, ಅದು ಯಾವುದಕ್ಕೂ ಬೆಲೆ ಕಟ್ಟಕ್ ಆಗದೆ ಇರೋವಷ್ಟು ಆಗಿದೆ. ಅಲ್ಲಿ ಕಾಂಪಿಟೇಷನ್ಗೆ ಹೋದಾಗ ಶುರು ಆಯ್ತು. ನನಗೆ ಕಂಟಿನ್ಯೂಸ್ ಆಗಿ ಹೇಳೋ ಅಭ್ಯಾಸ. ಐನೂರು ನಾನು ಆನ್ಲೈನ್ ಕ್ಲಾಸಲ್ಲಿ ನಮ್ಮವರು ಹೇಳ್ಸೋರು, ರಿಹರ್ಸಲ್ ಮಾಡಿಸೋರು. ಒಂದ್ಸಲ ಶುರು ಮಾಡಿದ್ರೆ ಐನೂರು ಮುಗಿಯೋವರೆಗೂ ನಿಲ್ಲಿಸ್ತಿರ್ಲಿಲ್ಲ, ಮಧ್ಯದಲ್ಲಿ ಬ್ರೇಕ್ ಹೇಳ್ದಂಗೆ ಹೇಳ್ತಾ ಇದ್ದೆ. ಅಲ್ಲೇನ್ ಮಾಡಿದ್ರು, ಜಡ್ಜಸ್ ಇರ್ತಾರಲ್ಲ, ನೂರು ಹೇಳಿದ ತಕ್ಷಣ ಮೇಡಮ್ ನಿಮಗೆ ಸುಸ್ತಾಗ್ತೈತೆ ಅಲ್ವಾ, ನಮಗೆ ಸುಸ್ತಾಗ್ತೈತೆ, ನಾವು ನೀರು ಕುಡಿಬೇಕು, ಮಜ್ಜಿಗೆ ಕುಡಿಬೇಕು ಅಂತ ಐದೈದು ನಿಮಿಷ ಹತ್ತು ಹತ್ತು ನಿಮಿಷ ನೂರು ನೂರಕ್ಕೂ ಬ್ರೇಕ್ ತಗೊಳ್ಳೋರು. ಆಮೇಲೆ ಹೊರಗಡೆ ರೆಸ್ಟ್ ರೂಮಿಗೆ ಹೋದ್ರೆ ಒಂದು ಹತ್ತು ನಿಮಿಷ ಇಪ್ಪತ್ತು ನಿಮಿಷ ಬರ್ತಾನೆ ಇರಲಿಲ್ಲ. ಅದು ನನಗೆ ಸ್ವಲ್ಪ ಅಂದರೆ ಕಂಟಿನ್ಯೂಸ್ ಆಗಿ ಹೇಳೋರಿಗೆ ಅದು ಬ್ರೇಕ್ ಆದ ತಕ್ಷಣ ಸ್ವಲ್ಪ ಬ್ಲ್ಯಾಂಕ್
ಹ್ಮ್. ಮೈಂಡ್ ಬ್ಲ್ಯಾಂಕ್ ಆಗುತ್ತೆ.
ಗೊಂದಲ ಆಗುತ್ತೆ.
ಆದಂಗೆ ಆಗುತ್ತೆ. ಆದ್ರೂ ನನಗೆ ಛಲ ಬಿಡಲಿಲ್ಲ. ಅವ್ರು ಬಂದರು, ಐನೂರಾಯಿತು. ಅವ್ರ ಕಾರ್ಯಕರ್ತರುಗಳು ಇನ್ನೂ ಮುಗಿಲಿಲ್ವಾ, ಮುಗಿಸಿ, ಅವ್ರೇನಾರು ಒಂದು ಸೆಕೆಂಡು ಅಂದರೆ ನನಗೆ ಆದ ಅನುಭವ ಹೇಳ್ತಾ ಇದ್ದೀನಿ, ಒಂದು ಸ್ವಲ್ಪ ಲೇಟ್ ಆದರೆ ನೀವು ಮುಗಿಸ್ಬಿಡಿ, ಎಷ್ಟೊತ್ತು ಮೇಡಮ್ ಮುಗಿಸಿ ಮುಗಿಸಿ ಅಂತ ಆ ಥರ ಅನ್ನೋರು.
ಹ್ಮ್.
ಸಹ ನನಗೆ ಮನಸ್ಸಲ್ಲೇ ಯಾಕೆ ಹಿಂಗೆ ಹೇಳ್ತಾ ಇದ್ದಾರೆ, ನಾನು ಹೇಳಲೇಬೇಕು ಅಂದ್ಕೊಂಡು ಬಂದಿದ್ದೀನಿ, ನಾನು ಹೇಳಲೇಬೇಕು ಅನ್ನೋ ಒಂದು ಛಲ ಬಿಡಲಿಲ್ಲ. ಆಮೇಲೆ ಏಳ್ನೂರು ಆಯಿತು. ಏಳ್ನೂರವರೆಗೂ ನಂದು ಒಂದು ರಾಂಗ್ ಆಗಲಿಲ್ಲ, ಔಟ್ ಆಫ್ ಅದು ಅವರು ರಾಂಗೇ ಆಗಲಿಲ್ಲ, ಆ ರೀತಿ ಹೇಳ್ಕೊಂಡು ಬಂದೆ. ಏಳ್ನೂರು ಆದಮೇಲೆ ಅವರು ಹುಡುಗಿ ವಿನ್ ಆಯಿತು ಅಂತ ಬಂದು ಹೇಳಿದ್ರು. ಅಲ್ಲಿ ಹೆಂಗೆ ಟೈಮ್ ಕೊಟ್ಟರೋ ಗೊತ್ತಿಲ್ಲ, ಪಾಪ ಹೇಳಿರ್ಬೋದು ಅವಳು ಮೂರು ಗಂಟೆಗೆ. ನನಗಂತೂ ಸಾಧ್ಯ ಆಗಿಲ್ಲ, ಯಾಕೆಂದರೆ ನಾನು ಆರುನೂರರಿಂದ ಏಳ್ನೂರವರೆಗೂ ಫುಲ್ ಒಂದು ಇಪ್ಪತ್ತು ಲೈನಿನ ವಚನ ನನಗೆ ಹೇಳ್ಬೇಕು ಅನ್ನೋ ಆಸೆಯಿಂದ, ನನ್ನ ಕಾಂಪಿಟೇಷನ್ ಅಂತಲ್ಲ, ಆ ವಚನಗಳು ಹೇಳಲೇಬೇಕು ಅಂತ ನಾನು ಒಂದು ನೂರು ವಚನ ಫುಲ್ಲು ದೊಡ್ಡ ದೊಡ್ಡವನ್ನೇ ಬರ್ಕೊಂಡಿದ್ದೆ. ಈಗಲೂ ಇದೆ ಅದು ನನ್ನ ಹತ್ರ ಲೀಸ್ಟು. ಅವನ್ನೆಲ್ಲ ಹೇಳ್ಬೇಕು ಅನ್ನೋ ಆಸೆಗೆ ಬರ್ಕೊಂಡಿದ್ದೆ, ನನ್ನ ನನ್ನ ಒಳಗಿರೋದನ್ನ ಹೊರಗೆ ತೋರ್ಬೇಕು ಅಂತ. ಹಂಗಾಗಿ ಸ್ವಲ್ಪ ಸಮಯ ತಗೊಂಡಿರ್ಬೋದು. ಅವ್ರು ಏಳ್ನೂರು ಆದಮೇಲೆ ತುಂಬ ಕ್ರೌಡ್ ಮಾಡಕ್ಕೆ ಹತ್ಕೊಂಡ್ರು ಕಾರ್ಯಕರ್ತರು. ಬಂದು ಬಂದು ಮಾತಾಡೋದು ಅವ್ರ ಜಡ್ಜಸ್ ಹತ್ರ, ಮೇಡಮ್ ನಿಮಗೆ ಊಟಕ್ಕೆ ಟೈಮ್ ಟೈಮ್ ಆಯ್ತು, ಅವ್ರು ಏನಾದ್ರು ಸ್ವಲ್ಪ ಇದು ಮಾಡಿದ್ರೆ ನನ್ನ ಎದುರಿಗೆ ಹೇಳೋರು, ಸ್ವಲ್ಪ ಎಲ್ಲ ನಿಲ್ಲಿಸ್ಬಿಡಿ ನೀವು, ಆ ಥರ ಎಲ್ಲ ಹೇಳಿದ್ರು.
ಹ್ಮ್.
ಆಮೇಲೆ ಲಾಸ್ಟಿಗೆ ನಂದು ಒಂದು ಇನ್ನೂರು ಇನ್ನೂರ ಮೂವತ್ತು ನಲ್ವತ್ತು ವಚನ ಇತ್ತು. ಆಮೇಲೆ ಬಂದು ನಾಲ್ಕು ಜನ ಕಾರ್ಯಕರ್ತರುಗಳೆಲ್ಲ ಬ ಅದು ಗುರುಗಳಿಗೆ ಏನೂ ಗೊತ್ತಿರಲ್ಲ ಅವು ನಡೆದಂಥ ಇದರಲ್ಲಿ.
ಜನಗಳು
ಕಾರ್ಯಕರ್ತರು ಬಂದು ಕ್ರ ಒಬ್ಬೊಬ್ರು ಕುತ್ಕೊಂಡು ಮಾತಾಡೋದು. ಈಗ ಒಂದು ಎಕ್ಸಾಮ್ ಬರೆಯುವಾಗ ಮಕ್ಕಳಿಗೆ ಕುತ್ಕೊಂಡು ಮಾತಾಡಿದ್ರೆ ಸರಿ ಹೋಗುತ್ತೆ,
ಡಿಸ್ಟರ್ಬ್ ಆಗುತ್ತೆ,
ಆಗಬಾರ್ದು,
ಅದರಲ್ಲೂ ಎಲ್ಲವನ್ನು ನೆನ್ಸ್ಕೊಂಡು ಹೇಳೋದು ಅಂತಂದ್ರೆ ಅದೊಂದು ಇದೆ,
ಡಿಸ್ಟರ್ಬ್ ಆಗುತ್ತೆ ಅವರಿಗೆ.
ಕಷ್ಟನೇ ಅದು.
ತುಂಬಾನೇ ಇದಿರುತ್ತೆ. ಆಮೇಲೆ ನಾನೊಂದು ಮಾತು ಹೇಳ್ದೆ, ನನಗೆ ಅಂದರೆ ತುಂಬ ನೋವು ದುಃಖ ಆಯಿತು, ಸರ್ ನಿಮ್ಮ ಹಣಕ್ಕೋಸ್ಕರ ನಾನು ಖಂಡಿತ ಬಂದಿಲ್ಲ, ನನಗೆ ಒಂದು ರೂಪಾಯಿ ಕೊಡಬೇಡಿ, ನಾನು ಅಂದ್ಕೊಂಡಿರೋ ವಚನ ನಾನು ಹೇಳ್ಬೇಕು, ದಯವಿಟ್ಟು ಅವಕಾಶ ಮಾಡಿಕೊಡಿ, ಇಲ್ಲಿಂದ ಹೋಗಿ ಸ ಅಂದೆ.
ಬೇಜಾರಾಯ್ತು.
ಅದೇನನ್ನಿಸ್ತಾ ಹೋದ್ರು ಹೋದ್ರೂ ಮತ್ತೆ ಪದೇ ಪದೇ ಬಂದು ಸ್ವಲ್ಪ ಡಿಸ್ಟರ್ಬ್ ಮಾಡಿದ್ರು.
ಹ್ಮ್.
ಆದರೂ ನಂಗೆ ಛಲ ಬಿಡಲಿಲ್ಲ. ಸಾವಿರದ ಹದಿನಾಲ್ಕು ಬರ್ಕೊಂಡು ಹೋಗಿದ್ದೆ, ಅಲ್ಲಿ ಸಾವಿರ ಹೇಳಿದ್ರಲ್ಲ, ಇನ್ನೊಂದು ಹದಿನಾಲ್ಕು ವಚನ ಬರ್ಕೊಂಡು ಇದು ಮಾಡಿದೆ.
ಹ್ಮ್, ಎಕ್ಸ್ಟ್ರಾ.
ಹೇಳ್ದೆ ಎಲ್ಲವನು. ಅವರು ಫಾಸ್ಟಾಗಿ ಹೇಳುವಾಗ ಒಂದ್ ಸ್ವಲ್ಪ ಏನಾದರೂ, ಈಗ ಕೂಡಲ ಸಂಗಮ ದೇವ ಅನ್ನೋದು ಮೂರನೇ ಸಾಲ, ಲಾಸ್ಟ್ ಮೂರನೇ ಸಾಲಲ್ಲಿರುತ್ತೆ, ಅದು ನಾನು ಲಾಸ್ಟಿಗೆ ಹೇಳಿರ್ಬೋದು. ಆ ರೀತಿ ಮಿಸ್ಟೇಕ್ಸು ಕೆಲವು ಸಂಸ್ಕೃತ ಶ್ಲೋಕಗಳನ್ನ ಬಿಟ್ಟಿರ್ಬೋದು. ಅಂಥವು ಒಂದು ನನ್ನ ಪ್ರಕಾರ ಒಂದು ಹತ್ತು ಹದಿನೈದು ತಪ್ಪಾಗಿರ್ಬೋದು. ಅವರು ಸಾವಿರದ ಮೇಲೆ ಹೋಗೋದು ಬೇಡ ಅನ್ನೋ ಉದ್ದೇಶದಿಂದನೇ ಕಟ್ ಮಾಡಿದ್ರು ಅನ್ಸುತ್ತೆ. ಯಾಕೆ ಅಂತಂದ್ರೆ ಅಲ್ಲಿ ಸಾವಿರ ಹೇಳ್ದವ್ರಿಗೆ ಎಲ್ಲರಿಗೂ ಒಂದ್ ಲಕ್ಷ ಅಂತ ಇತ್ತು, ಆ ಇದಕ್ಕಿರ್ಬೋದು.
ಹ್ಮ್.
ಒಟ್ಟಲ್ಲಿ ನನ್ನ ಆತ್ಮ ನನಗೆ ಸೆಕೆಂಡ್ ಪ್ರೈಸು ಫಸ್ಟ್ ಪ್ರೈಸ್ ಅವ್ ಯಾವ ಇಲ್ಲ, ನನಗೆ ವಚನ ಹೇಳ್ಬೇಕು ಹೇಳ್ಬೇಕು ಪ್ರೆಸೆಂಟ್ ಮಾಡ್ಬೇಕು ಅದೊಂದು ಆಸೆ ಇತ್ತು. ಅದು ಈಡೇರ್ತು.
ನಾವು ಸೆಕೆಂಡ್ ಅಂತ ಹೇಳಲೇ ಇಲ್ಲ, ಫಸ್ಟ್ ಅಂತ ಹೇಳ್ತೀವಿ.
ಫಸ್ಟ್ ಸೆಕೆಂಡ್ ಅಂತ ನನಗೆ ಸ್ವಲ್ಪನೂ ಆ ಥರ ಏನು ಫೀಲೇ ಇಲ್ಲ.
ಅದನ್ನೇನು ಹೇಳೋ ಅವಶ್ಯಕತೆನೇ ಇಲ್ಲ.
ಹೇಳಿದ್ನಲ್ಲ ಅನ್ನೋ ಹೆಮ್ಮೆ ತುಂಬಾ ಆಯ್ತು, ಚೆನ್ನಾಗಿ ಹೇಳ್ದೆ, ಖುಷಿ ಆಯ್ತು. ಆ, ಇವತ್ತು ನೀವೆಲ್ಲ ಬಂದು ಇವ ನನ್ಗನ್ಸಿದ್ದು, ಅವರು ಅಲ್ಲಿ ಮೆರವಣಿಗೆ ಇತ್ತು, ನಾನು ನ- ದಯವಿಟ್ಟು ನನಗೆ ಮೆರ ಏಕೆಂದ್ರೆ ಗುರುಗಳು ಹಾ
ಫೋಟೋ ಶೇರ್ ಮಾಡಿದ್ದೆ ನಾನು. ಶರಣ ಸಾಹಿತ್ಯ ಪರಿಷತ್ತಲ್ಲಿ ಫೋಟೋ ಶೇರ್ ಮಾಡಿದ್ದೆ
ಹ್ಮ್
ಓ
ನಾನು.
ಹೌದು, ನೋಡ್ದೆ ನಾನು.
ಗುರುಗಳು ನಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ನಾವಲ್ಲಿ ವೇದಿಕೆ ಮೇಲೆ ಕುತ್ಕೊಳ್ಳಿ ಸರ್, ಆ ಮೆರವಣಿಗೆಗೆ ಹೋಗಕ್ಕೆ ನನ್ಗೆ ಇಷ್ಟ ಇರ್ಲಿಲ್ಲ. ಸ ಅಂತ ಏನು ಎಲ್ಲರೂ ಮಾಡ್ತಾರೆ, ಪ್ರಯತ್ನ ಪಟ್ಟರೆ ಎಲ್ರಿಂದನೂ ಆಗುತ್ತೆ, ದಯವಿಟ್ಟು ನಾನು ಮೆರವಣಿಗೆಗೆ ಬರಲ್ಲ ಅಂದೆ. ಅವಾಗ ಸ್ವಾಮೀಜಿ ಒಂದು ಮಾತು ಹೇಳಿದ್ರು, ನಿಮ್ಗಲ್ಲ ಕಣಮ್ಮ, ನಿಮ್ಮೊಳಗಿನ ಚೈತನ್ಯ, ನೀವಿಲ್ಲಿ ವಚನ ಹೇಳಿದ್ದೀರಾ ಅಂತಂದ್ರೆ ಅದು ನಿಮ್ ನಿಮ್ಮಿಂದ ಅಲ್ಲ, ಆ ಬಸವಣ್ಣನ ಕಾರುಣ್ಯ ನಿಮ್ಮೊಳಗಿರೋದ್ರಿಂದ ನೀವು ನುಡ್ದಿದ್ದೀರಾ.
ಪ್ರೇರಣೆ.
ನೀವು ನುಡಿಸಿದಂತೆ ನುಡಿವೆ ಅಂತ ನೀವು ಫಸ್ಟಿಗೆ ಹೇಳಿ ಸ್ಟಾರ್ಟ್ ಮಾಡಿದ್ದೀರಾ ಅಂತಂದ್ರೆ ಅದು ಅವನ್ ನುಡ್ಸಿರೋ ನುಡಿಗಳು, ಅವು ಆ ಚೈತನ್ಯಕ್ಕೆ ನಾವು ಇದ್ ಮಾಡ್ತಾ ಇದೀವಿ. ನೀವು ದಯವಿಟ್ಟು ಹೋಗಕ್ ಕೂಡ್ದು ನೀವು ಮೆರವಣಿಗೆಗೆ ಇರ್ಲೇಬೇಕು ಅಂತ ಕಟ್ಟಪ್ಪಣೆ ಮಾಡಿ ಇದನ್ನೆಲ್ಲ ಎತ್ತಿಟ್ ಎತ್ತಿಟ್ಕೊಂಡ್ಬಿಟ್ರು. ನನಗೆ ಅಲ್ಲೂ ಸ್ವಲ್ಪ ಮುಜುಗರ ಅನ್ನಿಸ್ತು. ಯಾಕೆ ಅಂತಂದ್ರೆ ಸಾವಿರಾರು ಜನದಿದ್ರಿಗೆ ಅಲ್ಲಿ ಮೆರವಣಿಗೆ ಮಾಡುವಷ್ಟು ನಾವೇನ್ ದೊಡ್ಡವರಲ್ಲ, ಯಾಕೆ ಹಿಂಗೆ ಇದೆಲ್ಲ ಬೇಡವಿತ್ತು ಅನ್ನಿಸ್ತು. ಆ, ಮೊದ್ಲಿಂದಲೂ ನನಗೆ ಈ ಸನ್ಮಾನ ಇವೆಲ್ಲ, ಏಕೆಂದ್ರೆ ಬಸವ ವಚನಗಳು ಅಂತಂದ್ರೆ ಹೇಳೋದಕ್ಕಷ್ಟೇ ಅಲ್ಲ, ಇದು ಆಚರಣಾ ಧರ್ಮ. ಅದು ನಮ್ಮೊಳಗೆ ಅಳವಡಿಸ್ಕೊಂಡಾಗ ಮಾತ್ರ ವಚನ ಹೇಳಿದ್ದಕ್ಕೆ ಸಾರ್ಥಕ. ಈಗ ಮೇಲಾಗಲೊಲ್ಲೇನು ಕೀಳಾಗಲಲ್ಲದೆ ಕೀಳಿಂಗಲ್ಲದೆ ಅಯನ ಕರೆಯುವುದೇ, ಮೇಲಾಗಿ ನರಕದ ಲೋಲಾಡಲಾರೆನು ಅನ್ನುವ ರೀತಿಯಲ್ಲಿ ಈ ಒಂದು ಕೂರ್ಸಿ ಈ ತರ ಮಾಡೋದೆಲ್ಲ ಒಂದ್ ಸ್ವಲ್ಪ ಕಷ್ಟ
ಹ್ಞೂ, ಸನ್ಮಾನ ಪತ್ರನೂ ಓದಬೇಕು.
ಓದಿ ಅಂತ ಹೇಳಿದ್ರೆ ಕೇಳ್ತಾ.
ಅನ್ಸುತ್ತೆ ಅದನ್ನ ಸ್ವೀಕರಿಸೋದಕ್ಕೆ.
ಹ್ಮ್ ಎಷ್ಟು ಸರಿ ಹೇಳ್ದೆ ನಾನು?
ನಿಜವಾಗ್ಲೂ ಅದು ಆ, ಬೇಡ ಅನ್ಸುತ್ತೆ.
ಸರಿ, ಓದ್ಬೇಕು ನೀನು.
ನಾನು ನಿಮಗೆ ಓದಿ ಅಲ್ಲಪ್ಪಣ್ಣ
ಹೇಳಿಲ್ಲ ಕಣೆ.
ಈ ನಿಮ್ಮ ಒಂದು ಇದಕ್ಕೆ ಬಯಸ್
ನೋಡ್ದಿನಪ್ಪ.
ತಾಳಿ ತಾಳಿ.
ಬಯಸಿ ಬಂದದ್ದು ಅಂಗಭೋಗ, ಬಯಸದೆ ಬಂದದ್ದು ಇದು ನಾನು ಬಯಸಿದ್ದಲ್ಲ.
ಹೇಳು. ಈಗ ಓದಿ.
ಹಾಗಾಗಿ ಆ ನನ್ನೊಳಗಿನ ಪರಮಾತ್ಮನಿಗೆ ಅನ್ಕೊಂಡು ಅರ್ಪಿಸ್ಕೊಂಡು ಅದನ್ನ ಸ್ವೀಕರಿಸಿದ್ದೀನಿ.
ನಾನು.
ನೀವೆಲ್ಲ ಇಷ್ಟೊಂದು ಅಭಿಮಾನ ಇಟ್ಟು ಆ, ಬಂದು ಇಲ್ಲಿ ಆ, ನನಗೆ ಈ ಥರ ಇದು ಮಾಡೋದಕ್ಕೆ ತುಂಬ ತುಂಬ ಧನ್ಯವಾದಗಳು. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಏಕೆಂತಂದ್ರೆ ಎಂತಕ್ಕೆ ಎಂತಕ್ಕೆ ಅಳದ ಕಾಯ ಬಿಯವಾಗದ ಮುನ್ನ ಅಟ್ಟುಣ್ಣವು, ಬೆರಣಿಯುಳ್ಳಲ್ಲಿ ಒಟ್ಟು ಹೋಗದ ಮುನ್ನ ಅಟ್ಟುಣ್ಣವು, ಮರಳಿ ಭವಕ್ಕೆ ಬಯಬಾರದು ಕರ್ತೃ ಕೂಡಲ ಸಂಗಂಗೆ ಶರಣೆನ್ನುವನ್ನಾಗಿ ಕಾಯವನ್ನು ಪಡ್ಕೊಂಡು ಬಂದಿದ್ದೀವಿ. ಪ್ರತಿಯೊಬ್ಬರು ಕೂಡ ಒಂದು ಸಾರ್ಥಕವಾದಂಥ ಬದುಕನ್ನ ಬದುಕಿ ಭೂಮಿ ಮೇಲೆ ಇದು ಶ್ರೇಷ್ಠವಾದಂಥ ಜನ್ಮ, ಇದನ್ನ ನಿರರ್ಥಕವಾಗಿ ಕಳೆಯದೆ ಒಳ್ಳೇದಾಗಿ ಕಳೆದು ನಾವು ಕಳೆದು ನಾವು ಈ ಆಯಸ್ಸನ್ನ ಮುಗಿಸ್ಕೊಳ್ತಾ ಹೋಗೋಣ ಅಂತ ಹೇಳ್ತಾ ಸರ್ವರಿಗೂ ಭಕ್ತಿಯ ಶರಣು ಶರಣ.
ದಯಮಾಡಿ.
ತಾವು ವಚನ ಹೇಳಕ್ಕೆ.